ಗಂಡನಿಂದ ಹೆಂಡತಿಗೆ ಈ ಸುಖಗಳು ಸಿಗಲೇಬೇಕು. ಗಂಡನಿಂದ ಹೆಂಡತಿಗೆ ಮಿಸ್ ಆಗದೆ ಈ ಐದು ಸುಖಗಳು ಸಿಗಲೇಬೇಕು. ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಇರಬೇಕಂದ್ರೆ ಪತಿ ಪತ್ನಿ ನಡುವಿನ ಸಂಬಂಧ ಚೆನ್ನಾಗಿರಬೇಕು. ಹಾಗೆ ಸಂಸಾರದ ನೌಕೆ ಸರಿಯಾಗಿ ಸಾಗಲು ಇಬ್ಬರ ಮಧ್ಯೆ ಒಳ್ಳೆಯ ಮಧುರ ಬಾಂಧವ್ಯ ಇರಬೇಕು. ಗಂಡನಿಂದ ಹೆಂಡತಿಗೆ ಸಿಗಬೇಕಾದ ಸುಖಗಳು ಯಾವುವು ತಿಳಿಯೋಣ ಬನ್ನಿ. ಗೌರವ. ಗಂಡ ಹೆಂಡತಿ ಸಂಬಂಧದಲ್ಲಿ ಗೌರವಕ್ಕೆ ಹೆಚ್ಚು ಪ್ರಧಾನ. ಗಂಡನಾದವನು ಹೆಂಡತಿಗೆ ಗೌರವ ಕೊಟ್ಟಿಲ್ಲ ಅಂದರೆ ಅದಕ್ಕೆ ಅರ್ಥನೇ ಇರಲ್ಲ. ಈ ಗೌರವ ಇಬ್ಬರ ಮಧ್ಯೆ ಇರುವ ಪ್ರೀತಿಗೆ ಬುನಾದಿ. ಗಂಡ ಹೆಂಡತಿಗೆ ಗೌರವ ಕೊಟ್ಟಾಗ ಅದರಿಂದ ಹೆಂಡತಿಗೆ ಸಿಗುವ ಸಂತೋಷ, ಖುಷಿ ಅಷ್ಟಲ್ಲ. ಪ್ರಾಮಾಣಿಕತೆ ಮತ್ತು ನಂಬಿಕೆ. ವೈವಾಹಿಕ ಜೀವನದಲ್ಲಿ ಯಾವಾಗಲೂ ಸಂತೋಷ ಇರಬೇಕಂದ್ರೆ ದಂಪತಿಗಳ ಮಧ್ಯೆ ನಂಬಿಕೆ ಮುಖ್ಯ. ಬಾಂಧವ್ಯದಲ್ಲಿ ಸ್ವಲ್ಪ ಬಿರುಕು ಮೂಡಿತು ಅಂದರೆ ಸಂಬಂಧದಲ್ಲಿ ಬಿರುಕು ಮೂಡುತ್ತೆ. ಹಾಗಾಗಿ ಗಂಡ ಹೆಂಡತಿಗೆ ಪ್ರಾಮಾಣಿಕವಾಗಿ ಬದುಕಬೇಕು ಮತ್ತು ಹೆಂಡತಿ ಮೇಲೆ ನಂಬಿಕೆ ಇಟ್ಟಿರಬೇಕು. ಪ್ರೀತಿ. ಪ್ರಾಮಾಣಿಕತೆ ಮತ್ತು ನಂಬಿಕೆ ಜೊತೆ ಪ್ರೀತಿ ಬಹಳ ಮುಖ್ಯ. ದಂಪತಿಗಳ ಮಧ್ಯೆ ಪ್ರೀತಿ ಇದ್ದರೆ ಎಂತಹದೇ ಕಷ್ಟ ಬಂದರೂ ಅದನ್ನು ಜೊತೆಯಾಗಿ ಎದುರಿಸುವರು ಹಾಗೂ ವೈವಾಹಿಕ ಜೀವನ ಸುಖ ಸಂತೋಷದಿಂದ ಕೂಡಿರುತ್ತದೆ. ಹಣ. ಗಂಡ ತನ್ನ ಹೆಂಡತಿಗೆ ಪ್ರೀತಿ ಗೌರವದ ಜೊತೆಗೆ ಹಣವನ್ನು ಕೊಡಬೇಕು. ಪತ್ನಿ ಯಾವ ಲೆಕ್ಕಗಳನ್ನು ಕೇಳದೆ, ನೋವು ಕೊಡದೆ ಆಕೆಗೆ ಸಂತೋಷವನ್ನು ಕೊಡಲಿಕ್ಕೆ ಆಕೆಯ ಖರ್ಚಿಗೆ ಹಣ ಕೊಡಬೇಕು. ಕಷ್ಟದಲ್ಲಿ ಕೈ ಜೋಡಿಸಬೇಕು. ಜೀವನದಲ್ಲಿ ಏರಿಳಿತಗಳು ಸಾಮಾನ್ಯ. ಹಾಗಾಗಿ ಗಂಡ ಹೆಂಡತಿ ಒಟ್ಟಾಗಿ ಜೀವನದಲ್ಲಿ ಬರುವ ಸಮಸ್ಯೆಗಳನ್ನು ಎದುರಿಸಬೇಕು. ಹೀಗಾದಾಗ ಜೀವನ ಬಂಗಾರಮಯವಾಗುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.